ಮೈಸೂರಲ್ಲಿ ಇವತ್ತಿಗೂ ಇದ್ದಾರೆ ರೀ ಕೆಲಸಗಾರರು, ಎಂತೆಂಥವ್ರು ಇದ್ದಾರೆ ಗೊತ್ತಾ? ನಾನೇ ರಿಪೇರಿ ಮಾಡಿಸ್ಕೊಂಡು ನಾನೇ ಮೇಂಟೈನ್ ಮಾಡ್ತೀನಿ ಅಂದರು. ಅಷ್ಟೊತ್ತಿಗಾಗಲೇ ಇವರೆಲ್ಲ ಮಾತಾಡಿ ಎಲ್ಲ ಆಗೋಗಿತ್ತು. ಕಳಪೆ ವಸ್ತುಗಳನ್ನು ಉಪಯೋಗಿಸಿದ್ರೆ ಬಹಳ ಕಷ್ಟ, ಮತ್ತೆ ಇದೇ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇರ್ತದೆ. ಈಗ ಗೌರ್ಮೆಂಟ್ ಹೌಸ್ ಅದೇ ಸ್ಥಿತಿಲಿತ್ತು, ರಿಪೇರಿ ಮಾಡ್ತಾ ಇದ್ದಾರೆ. KR hospital ಅದೇ ಸ್ಥಿತಿಲಿತ್ತು, ರಿಪೇರಿ ಮಾಡ್ತಾ ಇದ್ದಾರೆ. ಜಯಲಕ್ಷ್ಮಿ ವಿಲಾಸ್ ಮ್ಯಾನ್ಷನ್ನು ಅದೇ ರೀತಿ ಇತ್ತು, ಅದನ್ನು ರೆಸ್ಟೋರೇಷನ್ ಮಾಡ್ತಾ ಇದ್ದಾರೆ. ಮೂರು ಆಗ್ತಾ ಇದ್ದಾವೆ. ಹಾಗೆ ತುಂಬ ಕಟ್ಟಡಗಳಿದ್ದಾವೆ. ಈಗ ಹಳೆ DC office ತಗೊಳ್ಳಿ, ಅದು ಅಷ್ಟೇ. ಮೈಸೂರಲ್ಲಿ ಇವತ್ತಿಗೂ ಇದ್ದಾರೆ ರೀ ಕೆಲಸಗಾರರು, ಎಂತೆಂಥವ್ರು ಇದ್ದಾರೆ ಗೊತ್ತಾ? ಹಾಂ, ಯಾರೋ ಪ್ರೈವೇಟ್ನವ್ರು ಕೇಳಿದ್ರು ನನಗೆ, ಒಬ್ಬರು ನಿತ್ಯಾನಂದ್ ಅಂತ ಬಿಲ್ಡರ್ ಇದ್ದಾರೆ ಮೈಸೂರಲ್ಲಿ. ಪ್ರೊಫೆಸರ್ ನನಗೆ ಕೊಡಿಸ್ಬಿಡಿ, 10 ವರ್ಷ ಲೀಸಿಗೆ ಕೊಡಿಸ್ಬಿಡಿ, ನಾನೇ ರಿಪೇರಿ ಮಾಡಿಸ್ಕೊಂಡು ನಾನೇ ಮೇಂಟೈನ್ ಮಾಡ್ತೀನಿ ಅಂದರು. ನೋಡಿ, ಅಷ್ಟೊತ್ತಿಗಾಗಲೇ ಇವರೆಲ್ಲ ಮಾತಾಡಿ ಎಲ್ಲ ಆಗೋಗಿತ್ತು. ನಾನು ಅವ್ರಿಗೆ ಹೇಳಿದೆ, is very good friend of mine Nithyananda, ಆಗೋಗ್ಬಿಟ್ಟಿದೆ ಅದು, ಈಗ ಅವರು ವಾಪಸ್ ಕೊಡೋಕ್ಕಾಗೋದಿಲ್ಲ, ಬೇರೆ ಯಾವ್ದಾದ್ರು ತೊಗೊಳ್ಳಿ ಅಂತ ಹೇಳಿದ್ದೀನಿ. ಈಗ ಬೇರೆ ಏನಾದ್ರು ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಅವ್ರಿಗೆ ಕೊಡಲಿಕ್ಕೆ. ಈಗ ನಮಗೆ ಕೈಯೋ ಕಾಲ ಮುರಿದೋಗಿರುತ್ತೆ, ಅದನ್ನು ನಾವು ಪ್ಲಾಸ್ಟರ್ ಹಾಕಿಸ್ತೀವಿ. ಒಳಗಡೆ ತುಂಡು ಜಾಸ್ತಿ ಆಗಿದರೆ ಒಳಗಡೆ ಪ್ಲೇಟ್ ಕೊಟ್ಟಿರ್ತಾರೆ. ಮೂಳೆ ಸೇರಿದ ಮೇಲೆ ಏನು ಮಾಡ್ತಾರೆ, ಮತ್ತೊಂದು ಆಪ್ರೇಷನ್ ಮಾಡಿ ಆ ಪ್ಲೇಟ್ ತೆಗಿತಾರೆ ಅಲ್ವಾ? ಅದಲ್ಲೇ ಬಿಟ್ಟರೆ ಏನಾಗ್ತದೆ, ಮತ್ತೆ ನೋವು ಆ ಮೊದಲ ಒರಿಜಿನಲ್ ಇದಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಇಲ್ಲೂ ಸಹ ಕಳಪೆ ವಸ್ತುಗಳನ್ನು ಉಪಯೋಗಿಸಿದ್ರೆ ಬಹಳ ಕಷ್ಟ, ಮತ್ತೆ ಇದೇ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇರ್ತದೆ. ಪಾಲಿಕೆ ಅಧಿಕಾರಿಗಳಿಗೆ ಏನೂ ಇಲ್ಲ, ಪಾಲಿಕೆಯವರು ಅಲ್ಲ ಮಾಡಿಸಿದ್ದು ರಿಪೇರಿ, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನವರು ರಿಪೇರಿ ಮಾಡಿಸಿದ್ದು. ಪಾಲಿಕೆಯವ್ರು ದುಡ್ಡು ಕೊಟ್ಬಿಟ್ರು ರೀ, ನೀವು ಮಾಡಿಸಿ ಅಂತ. ಏನೋ ಅದಕ್ಕೆ ಎಂಥದ್ದು ಪಾರ್ಟ್ ಬೈ ಪಾರ್ಟ್ ಪೇಮೆಂಟ್ ಮಾಡಿದ್ದಾರೆ. ಆ ಫಸ್ಟ್ ಪೇಮೆಂಟು ಪಾರ್ಟ್ ಪೇಮೆಂಟ್ ಬಂದ ಮೇಲೆ ಕೆಲಸ ಶುರು ಮಾಡಿದ್ದಿವರು. ದುಡ್ಡು ಕಾರ್ಪೊರೇಷನ್ದು, ವರ್ಕ್ ಮಾಡಿದ್ದೆಲ್ಲ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನವರು. ಒಂದು 100 ಕಟ್ಟಡಗಳನ್ನು ಪಟ್ಟಿ ಮಾಡಿದ್ದೀನಿ. ಇವತ್ತೋ ನಾಳೆನೋ ಒಂದಲ್ಲ ಒಂದು ಬೀಳ್ಬೋದು, ಅದರ ಸಂರಕ್ಷಣೆಯನ್ನು ನೀವು ಮಾಡಿ ಅಂತ. ಅದರಲ್ಲಿ 20, 10 ಭಾಳ ಇಂಪಾರ್ಟೆಂಟ್ ಕಟ್ಟಡಗಳನ್ನು ನಾನು ತಕ್ಷಣ ರಿಪೇರಿ ಮಾಡಿ ಅಂತ ಕೇಳ್ಕೊಂಡಿದ್ದೀನಿ. ಸರ್ಕಾರಕ್ಕೂ ಪತ್ರಗಳು ಬರೆದಿದ್ದೀನಿ. ಬಹಳ ಮುಖ್ಯವಾಗಿ ಆಗಬೇಕಾಗಿರ್ತಕ್ಕಂಥದ್ದು ವಸಂತ ಮಹಲ್ ಅಂತ ಒಂದು ಅರಮನೆ ಇದೆ. ಇವತ್ತು ಟೀಚರ್ಸ್ ಟ್ರೈನಿಂಗ್ ಕಾಲೇಜ್ ಅದು. ಅಲ್ಲಿ ಇನ್ಸ್ಪೆಕ್ಷನ್ಗೆ ನಾನು ನಮ್ಮ ಹೆರಿಟೇಜ್ ಕಮಿಟಿಯಿಂದ ಹೋಗಿದ್ದು. ನನ್ನ ಜೊತೆ ಇಬ್ಬರು ಲೇಡೀಸ್ ಬಂದಿದ್ದರು, ಕಾರ್ಪೊರೇಷನ್ ಇಂಜಿನಿಯರ್ಸು, ಅವರು ಹೆರಿಟೇಜ್ ಕಮಿಟಿ ಮೆಂಬರ್ಸು, ಅವ್ರನ್ನ ಡೆಪ್ಯೂಟ್ ಮಾಡಿದರು ಕಾರ್ಪೊರೇಷನಿಂದ. ಬಿಲ್ಡಿಂಗ್ ಎಲ್ಲ ಇನ್ಸ್ಪೆಕ್ಷನ್ ಮಾಡಿ ಹಿಂದ್ಗಡೆ ಸ್ಟೇರ್ ಕೇಸ್ ಇದೆ. ಸ್ಟೇರ್ ಕೇಸು ಈ ಥರ ಸ್ಪೈರಲಿ ಕಾಯಿಲ್ಡ್ ಅವು.
ಅರಮನೆಯಲ್ಲೂ ಒಂದಿದೆ, ನೀವು ಹೋದ್ರೆ ನೋಡ್ಬೋದು. ಹೆರಿಟೇಜ್ ಬಿಲ್ಡಿಂಗ್ಗಳನ್ನು ಸರಿಯಾಗಿ ನೀವು ಅಬ್ಸರ್ವ್ ಮಾಡಿದ್ದೆ ಆದರೆ ಕಾಸ್ಟ್ ಐರನ್ನನ್ನು ಫಿಕ್ಸ್ ಮಾಡಿ ಫಿಕ್ಸ್ ಮಾಡಿ ಈ ಕಬ್ಬಿಣದ್ದು ಹಿಂಗೆ ಸುರುಳಿ ಆಕಾರದಲ್ಲಿ ಸ್ಟೇರ್ ಕೇಸ್ ಮಾಡಿದ್ದಾರೆ. ಅದನ್ನು ಯಾವತ್ತು ಬೇಕಾದ್ರೂ ಬಿಚ್ಕೋಬೋದು, ಎಲ್ಲಿಗೆ ಬೇಕಾದ್ರೂ ಫಿಕ್ಸ್ ಮಾಡ್ಬೋದು. ನಾನು ಹತ್ಬಿಟ್ಟೆ ಹೋಗಿ ನೋಡೋಣ ಅಂತ. 2 ಸ್ಟೆಪ್ ಹತ್ತಿದ್ದೀನಿ, ಫುಲ್ಲು ಕರೆಂಟು ಅದರಲ್ಲಿ ಎತ್ತಿ ಎಸ್ಬಿಡ್ತು ನನಗೆ. ಅಲ್ಲಿಂದ ಬದುಕಿದ್ದೇ ಹೆಚ್ಚು. ಅವರಿಬ್ಬರು ಹೆದರ್ಕೊಂಡು ನನ್ನ ಹಿಂದೆ ಹತ್ತಕ್ಕೆ ಬಂದವರು ಓಡ್ಬಿಟ್ರು ದೂರ. ಇದು ಮೊದಲು ಆ ಬಿಲ್ಡಿಂಗ್ ಆಗಬೇಕು. ಮತ್ತೊಂದು ಒಂದು ಗೌರ್ಮೆಂಟ್ ಅನಾಥಾಶ್ರಮ ಥರ ಒಂದು ಸ್ಕೂಲ್ ಇದೆ, ಹೆಣ್ಣು ಮಕ್ಕಳ ಶಾಲೆ, ಮೈಸೂರಲ್ಲಿ. ಎಲ್ಲಿದೆ ಅಂದರೆ ಲಲಿತ್ ಮಹಲ್ಗೆ ಹೋಗೋ ದಾರಿನಲ್ಲಿ. ಆ ರೋಡ್ಗೆ, ಅದು ಹೆರಿಟೇಜ್ ರೋಡು, ಲಲಿತ್ ಮಹಲ್ಗೆ ಹೋಗೋ ರೋಡ್ ಇದೆಯಲ್ಲ, ಆ ರೋಡ್ ಹೆಸರು ನರಸಿಂಹರಾಜ ಬುಲೆವಾರ್ಡ್ ಅಂತ. ಈಗ ಈ ರೋಡ್ ಇದೆಯಲ್ಲ, ಇದು ಸಹ ಹೆರಿಟೇಜ್ ರೋಡ್ ಇದು. ಅಲ್ಲಿ ಅದು ನರಸಿಂಹರಾಜ, ಇದು ಕೃಷ್ಣರಾಜ ಬುಲೆವಾರ್ಡ್ ರೋಡು. ಅಲ್ಲಿ ಒಂದು ಸ್ಕೂಲ್ ಇದೆ. ಅಲ್ಲಿ ಪಾಪ ಯಾರು ನಿರ್ಗತಿಕ ಹೆಣ್ಣು ಮಕ್ಕಳ ರೆಸಿಡೆನ್ಷಿಯಲ್ ಸ್ಕೂಲ್ ಅದು. ಅದು ಯಾವತ್ತು ಬೇಕಾದರೂ ಬೀಳ್ಬೋದು. ಮೇಲೆಲ್ಲ ಕಿತ್ಕೊಂಬಂದ್ಬಿಟ್ಟಿದೆ RCC ಎಲ್ಲ. ಆ ಮಕ್ಕಳು, ನಾನು ಒಳಗಡೆ ಇನ್ಸ್ಪೆಕ್ಷನ್ಗೆ ಹೋಗಿದ್ವಿ ನಾವೆಲ್ಲ, ಕೋತಿ ಎಲ್ಲ ಬಂದ್ಬಿಡ್ತದೆ ಸರ್ ಇಲ್ಲಿ, ನಮ್ಗೆ ಹೆದರಿಕೆ, ರಾತ್ರಿ ಆದಮೇಲೆ ನಾವು ಹುಡುಗರು ಹಂಗೆ ನೆಗೆದ್ಬಿಟ್ರೆ ಏನು ಮಾಡೋದು ಅಂತ ಕ್ಲೋಸ್ ಮಾಡ್ಕೊಂಡು ಈ ಕಡೆ ಮಲ್ಕೊಳ್ತೀವಿ. ತೊಟ್ಟಿ ಮನೆ ರೀ ಅದು, ಎಂಥ ಆರ್ಕಿಟೆಕ್ಚರ್ ಇದೆ ಗೊತ್ತಾ, ಅದು ನೆಗ್ಲೆಕ್ಟೆಡ್. ಈಗ ಗೌರ್ಮೆಂಟ್ ಹೌಸ್ ಅದೇ ಸ್ಥಿತಿಲಿತ್ತು, ರಿಪೇರಿ ಮಾಡ್ತಾ ಇದ್ದಾರೆ. KR hospital ಅದೇ ಸ್ಥಿತಿಲಿತ್ತು, ರಿಪೇರಿ ಮಾಡ್ತಾ ಇದ್ದಾರೆ. ಜಯಲಕ್ಷ್ಮಿ ವಿಲಾಸ್ ಮ್ಯಾನ್ಷನ್ನು ಅದೇ ರೀತಿ ಇತ್ತು, ಅದನ್ನು ರೆಸ್ಟೋರೇಷನ್ ಮಾಡ್ತಾ ಇದ್ದಾರೆ. ಮೂರು ಆಗ್ತಾ ಇದ್ದಾವೆ. ಹಾಗೆ ತುಂಬ ಕಟ್ಟಡಗಳಿದ್ದಾವೆ. ಈಗ ಹಳೆ DC office ತಗೊಳ್ಳಿ, ಅದು ಅಷ್ಟೇ. ಎಲ್ಲ ನೋಡಿ, ಯಾವುದು ಹಳೆ ಕಟ್ಟಡ ಇದೆಯೇ ಅದು ಕುಡುಕರ ಹಾವಳಿ. ರಾತ್ರಿ ಹೊತ್ತು ನಡೀಬಾರ್ದು ಅನಾಚಾರಗಳು ನಡೀತವೆ ಅಲ್ಲಿ. ಯಾರೂ ನೋಡ್ಕೊಳ್ಳೋದಿಲ್ಲ ಸರಿಯಾಗಿ ಕಟ್ಟಡನ. ಅದು ಉಪಯೋಗ ಇದ್ದಾಗಲೇ ಸೋರ್ತಾ ಇತ್ತು. ಈಗಂತೂ ಇನ್ನೂ ಎಲ್ಲ ಕಡೆ ಬಿರುಕು ಬಂದು ಮರ ಗಿಡ ಬೆಳ್ಕೊಂಡು ಇದು ಯಾವತ್ತೋ ಒಂದು ಕೊಂಪೆ ಥರ ಆಗಿದೆ. ಬಟ್ ನಾನು ಈ ವಿಷಯದಲ್ಲಿ ಟೂರಿಸಮ್ ಡಿಪಾರ್ಟ್ಮೆಂಟ್ಗೆ ಈಗ ಡೈರೆಕ್ಟರ್ ಆಗಿದ್ದಾರೆ ಇಲ್ಲಿ ನಮ್ಮಲ್ಲಿ ರಾಜೇಂದ್ರ ಅಂತ ಡಾಕ್ಟ್ರು DC ಇದ್ದರು. ಫೋನ್ ಮಾಡಿದ್ದೆ, ಸರ್ ಏನಾದರೂ ಮಾಡಿ ಮೈಸೂರಿಗೆ ನಿಮ್ಮ ಹೆಸರು ಉಳ್ಕೊಳ್ಳುತ್ತೆ ಮಾಡಿ ಅಂತ. ಇಲ್ಲ ಪ್ರೊಫೆಸರ್, ದುಡ್ಡು ಸ್ಯಾಂಕ್ಷನ್ ಆಗಿದೆ, ಅದನ್ನ ಮ್ಯೂಸಿಯಮ್ ಆಗಿ ಕನ್ವರ್ಟ್ ಮಾಡ್ತೀವಿ, ಇಷ್ಟರಲ್ಲೇ ಕೆಲಸ ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗೆ ಬಿಟ್ಟರೆ ಈ ಥರ ಆಗ್ತಾ ಹೋಗ್ತವೆ. ಹಿನ್ನೆರಡು ಇದ್ದೇ ದೇವರಾಜ ಮಾರ್ಕೆಟು, ಲ್ಯಾನ್ಸ್ಡೌನ್ ಬಿಲ್ಡಿಂಗು ಇವೆಲ್ಲ ಇದ್ದೇ ಇದ್ದಾವೆ. ಹಳೇ ಕಟ್ಟಡಗಳಂತೂ ಮೈಸೂರಿನಲ್ಲಿ ನನ್ನ ಪಟ್ಟಿ ಜ್ಞಾಪಕ ಇಲ್ಲ, ಸಾಕು ಇಷ್ಟು ಹೇಳುವಷ್ಟಾದರೆ ಜ್ಞಾಪಕ ಇದೆ. ಇದೆಲ್ಲವೂ ತಕ್ಷಣದಲ್ಲಿ ಇವೆಲ್ಲ ರಿಪೇರಿ ಆಗಬೇಕು. ನೀವು ಗಾಂಧಿ ಸ್ಕ್ವೇರಿಗೆ ಬಂದರೆ ಅಲ್ಲೊಂದು ಹಳೆಯದು ಒಂದು ಸಿನಿಮಾ ಥಿಯೇಟ್ರ್ ಇದೆ, ಕೃಷ್ಣ ಥಿಯೇಟ್ರ್ ಅಂತ ಅದ್ರ ಹೆಸರು.
ಅದು ಏನಾಗ್ತಾ ಇತ್ತು ಅಂತಂದರೆ, ಮೊದಲು ಮೂಕಿ ಸಿನಿಮಾಗಳಲ್ಲಿ ಬರ್ತಾಯಿದ್ವು. ಮೂಕಿ ಸಿನಿಮಾಗಳು ಎರಡು ಥಿಯೇಟ್ರ್ ಇದ್ವು ಮೈಸೂರಲ್ಲಿ. ಅದಕ್ಕಾಗಿ ಅಪೇರಾ ಥಿಯೇಟ್ರು ಒಂದು, ಈ ಕೃಷ್ಣ ಥಿಯೇಟ್ರು ಒಂದು. ಅಪೇರಾ ಥಿಯೇಟ್ರು ಮೊನ್ನೆ ಒಡೆದು ಬೀಳಿಸ್ಬಿಟ್ರು. ಕೃಷ್ಣ ಥಿಯೇಟ್ರ್ ಹಾಗೇ ಇದೆ, ಅದು ಯಾವತ್ತು ಬೇಕಾದರೂ ಬೀಳ್ಬೋದು. ಆಮೇಲೆ ನಮ್ಮ ಟೌನ್ ಹಾಲ್ ಇದೆಯಲ್ಲ, ಅದು ಸಹ ಹಿಂದ್ಗಡೆ ಬಿರುಕು ಬಂದಿದೆ. ಅರಮನೆ ಮುಂಭಾಗದಲ್ಲಿ ಬಲರಾಮ ಗೇಟ್ ಹತ್ರ ಬಲಗಡೆ ಅದು ಬಿರುಕು ಬಂದಿದೆ. ರಿಪೇರಿ ಮಾಡಿಸಿ, ರಿಪೇರಿ ಮಾಡಿಸಿ ಅಂತ ಹೇಳಿ ಹೇಳಿ ನಿಮ್ಮ TV ಅವರು ದೊಡ್ಡದಾಗಿ ಅದನ್ನು ನನ್ನಿಂದನೇ ತಗೊಂಡು ಇನ್ಫಾರ್ಮೇಷನ್ನು ದೊಡ್ಡ ಗಲಾಟೆನೇ ಆಗೋಯ್ತು ಅದು. ನಾನೇ ಅವಾಗೆಲ್ಲ ಕರ್ಕೊಂಡೋಗಿ ತೋರಿಸಿ ಮಾಡಿದ್ದು. ಡಿಸೇಬಲ್ಡ್ ಮಕ್ಕಳಿರ್ತಕ್ಕಂಥ ಶಾಲೆ ಅದು. ಅದು ಸಹ ನಾಲ್ವಡಿ ಕೃಷ್ಣರಾಜ ಒಡೆಯರವರ ತಮ್ಮ ಅದನ್ನು ಅವ್ರ ಹೆಸರಿನಲ್ಲಿ ಕಟ್ಟಿರೋದು. ಇನ್ಸ್ಕ್ರಿಪ್ಷನ್ ಇದೆ ಅಲ್ಲಿ.